ಸುಮತಿ ಜೊತೆ ಅವ್ರ ಮನೆಗೆ ಬಂದ ಸಾನ್ನಿಧ್ಯ ಅವ್ರ ಜೊತೆಗೆ ಅಡ್ಗೆಗೆ ಸಹಾಯ ಮಾಡ್ತಾಳೆ. ಇಬ್ರು ಮಾತಾಡ್ಕೊಂಡೆ ಅಡ್ಗೆ ಕೂಡ ಮುಗಿಸ್ತಾರೆ. ಅಷ್ಟ್ರಲ್ಲಿ ಸಂಕೇತ್ ಕೂಡ ಊಟಕ್ಕೆ ಬರ್ತಾನೆ. ಏನ್ ಸುಮಿ ಡಾರ್ಲಿಂಗ್, ಬಾಗ್ಲು ತೆಗಿಬೇಡ ಅಂತ ಹೇಳಿದ್ರೆ ಕೇಳೋದೇ ಇಲ್ವಾ ಅಂತ ಹೇಳ್ಕೊಂಡು ಬಂದು ಸಾನ್ನಿಧ್ಯಗೆ ಮತ್ತೆ ಡಿಕ್ಕಿ ಹೊಡಿತಾನೆ. ಸಾರಿ ಅಂತ ಹೇಳೋ ಅಷ್ಟ್ರಲ್ಲೇ, ಯಾರ್ರೀ ನೀವು, ಇಲ್ಲೇನ್ ಮಾಡ್ತಿದ್ದೀರಾ, ಚೆನ್ನಾಗಿರೋ ಹುಡ್ಗಿನ ಕಂಡ್ರೆ ಅವರನ್ನ ಫಾಲೋ ಮಾಡ್ಕೊಂಡ್ ಬರ್ತೀರಾ ಅಲ್ವಾ ಅಂತ ಜೋರು ಮಾಡ್ತಾಳೆ ಸಾನ್ನಿಧ್ಯ. ಅವನು ಪೊಲೀಸ್ ಅಂತ ಗೊತ್ತಿದ್ರು ಜೋರ್ ಮಾಡ್ತಿದ್ದಾಳೆ ಸಾನ್ನಿಧ್ಯ. ಅವಳ ಜೋರಿಗೆ ಸಂಕೇತ್ ಕನ್ಫ್ಯೂಸ್ ಆಗಿ, ಯಾರಪ್ಪ ಈ ಹುಡ್ಗಿ, ನಾನು ನನ್ನ ಮನೆಗ್ ಬಂದ್ನೋ ಅಥವಾ ಬೇರೆ ಮನೆಗ್ ಬಂದ್ನೋ ಅಂತ ತಿಳಿದು ಸುಮಿ ಡಾರ್ಲಿಂಗ್ ಸುಮಿ ಡಾರ್ಲಿಂಗ್ ಅಂತ ಜೋರಾಗಿ ಕೂಗ್ತಾನೆ. ಅವನ ಕೂಗಿಗೆ ಅಡ್ಗೆ ಮನೆಯಲ್ಲಿ ಇದ್ದ ಸುಮತಿ ಬಂದು, ಏನೋ ಏನಾಯ್ತು, ಯಾಕಷ್ಟು ಜೋರಾಗಿ ಕಿರ್ಚ್ಕೊಳ್ತಾ ಇದೀಯಾ ಅಂತ ಆಚೆಗ್ ಬಂದು ನೋಡಿ, ಏನೋ ನಿನ್ನ ಅವತಾರ, ಬೆಳಗ್ಗೆ ನನ್ ಜೊತೆ ಅಷ್ಟು ಚೆನ್ನಾಗಿ ರೆಡಿಯಾಗಿ ಬಂದೆ, ಈಗ ನೋಡಿದ್ರೆ ಏನೋ ಇದು ಕುಂಕುಮ ಅಂತ ಕೇಳ್ತಾರೆ. ಅದಕ್ಕೆ ಸಾನ್ನಿಧ್ಯ ಸಂಕೇತ್ ಇಬ್ರು ಒಬ್ರನ್ನೊಬ್ರು ಮುಖ ಮುಖ ನೋಡ್ಕೊಳ್ತಾರೆ. ಬೆಳಗ್ಗೆ ದೇವಸ್ಥಾನದಲ್ಲಿ ಈ ಹುಡ್ಗಿನೇ ನನ್ ಮೇಲೆ ಕುಂಕುಮ ಚೆಲ್ಲಿದ್ದು, ಅದ್ ಸರಿ ಈ ಹುಡ್ಗಿ ಯಾರು, ಇಲ್ಲಿ ಏನ್ ಮಾಡ್ತಿದ್ದಾಳೆ ಅಂತ ಕೇಳಿದಾಗ ದೇವಸ್ಥಾನದಲ್ಲಿ ನಡೆದದ್ದನ್ನೆಲ್ಲ ಹೇಳ್ತಾರೆ ಸುಮತಿ. ಆಗ ಸಂಕೇತ್, ಹೌದಾ ಅತ್ತೆ, ಸದ್ಯ ನಿಮ್ಗೇನೂ ಆಗಿಲ್ಲ ಅಲ್ವಾ ಎಂದು ಕಾಳಜಿ ಮಾಡಿ ಸಾನ್ನಿಧ್ಯಾಳ ಕಡೆ ತಿರುಗಿ, thank you ಕಣ್ರಿ, ನನ್ನ ಡಾರ್ಲಿಂಗ್ನ ಸೇಫ್ ಆಗಿ ಕರ್ಕೊಂಡು ಬಂದಿದ್ದಕ್ಕೆ ಅಂತ ಹೇಳಿ, ಅತ್ತೆ ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ಅಷ್ಟರಲ್ಲಿ ಅಮ್ಮ ನಮ್ಗೆ ಟೈಮ್ ಆಗತ್ತೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಊಟ ಮಾಡಿ ಅಲ್ಲಿಂದ ಹೊರಡ್ತಾರೆ ಸಾನ್ನಿಧ್ಯ ಮತ್ತೆ ಅವಳ ಗ್ಯಾಂಗ್. ಅಪ್ಪ ದೇವ್ರೆ, ನಾನು ಏನ್ ಅನ್ಯಾಯ ಮಾಡ್ದೆ ಅಂತ ಅದೇ ಸಂಕಿ ಮಂಕಿ ಡಾಂಕಿ ಮನೆ ಕಳ್ಸಿದ್ಯಾ ನನ್ನನ್ನ, I hate you ದೇವ್ರೆ, ಇನ್ ಯಾವತ್ತು ಆ ಮನೆಗೆ ಹೋಗಲ್ಲಪ್ಪ ಅಂತ ಅವಳೇನೋ ನಿರ್ಧಾರ ಮಾಡಿದಾಳೆ. ಆದ್ರೆ ದೇವ್ರು ನಿರ್ಧಾರ ಏನಿದ್ಯೋ ಯಾರಿಗ್ ಗೊತ್ತು. ಸಾನ್ನಿಧ್ಯ ಸುಮತಿ ಮನೆಯಿಂದ ಬಂದು ಅವಳ favourite hero Kichcha boss film ನೋಡಿ ಕಾಲೋನಿಗೆ ಹೋಗಿ ಅಜ್ಜಿ ಹೋಟೆಲ್ನಲ್ಲಿ ಊಟ ಮಾಡಿ ತನ್ನ ಪುಟ್ಟ ಅರಮನೆಯಲ್ಲಿ ತನ್ನ ಕಪ್ಪಿ ಸೈನ್ಯದೊಂದಿಗೆ ಮಲಗ್ತಾಳೆ. ಮಲಗಿ ಸ್ವಲ್ಪ ಹೊತ್ತಿಗೆಲ್ಲ ಬೆಚ್ಚಿ ಕಿರ್ಚ್ಕೊಂಡು ಎದ್ಲು ಸಾನ್ನಿಧ್ಯ. ಪಕ್ಕದಲ್ಲಿ ಮಲಗಿದ್ದ ಬಂಟಿ, ಅಕ್ಕೋ ಏನಾಯ್ತಕ್ಕ, ತಗೋ ನೀರ್ ಕುಡಿ, ಏನ್ ಕೆಟ್ಟ ಕನ್ಸು ಬಿತ್ತ ಅಂತ ಕೇಳ್ದಾಗ, ಹ್ಞೂ ಕಣೋ, ನಾನು ಪಿಕ್ ಪ್ಯಾಕೆಟ್ ಮಾಡ್ಬೇಕಾದ್ರೆ ಆ ಸಂಕಿ ಮಂಕಿ ಡಾಂಕಿ ಅಲ್ಲಲ್ಲ ಆ ಎ ಸಿ ಪಿ ಕೈಯಲ್ಲಿ ಸಿಕ್ಬಿದ್ದೆ ಕಣೋ ಅಂತಾಳೆ. ಆ ಯಪ್ಪ ನನ್ನನ್ನ ಒಂದ್ ಹುಡ್ಗಿ ಅಂತಾನು ನೋಡ್ದೆ ಸರಿಯಾಗಿ ಲಾಟಿಲಿ ಬಾರಿಸ್ತಾ ಕಣೋ, ನೋವಾಗಿ ಜೋರಾಗಿ ಬೆಚ್ಚಿ ಕಿರ್ಚ್ದೆ ಅಷ್ಟೇ. ಸರಿ ನೀನ್ ಮಲ್ಗು, ನಾಳೆಯಿಂದ ಹುಷಾರಾಗಿ ಇರೋಣ ಅಂತ ಹೇಳಿ ಅವಳು ಕೂಡ ಮಲಗ್ತಾಳೆ. ಆದ್ರೆ ಇಲ್ಲಿ ಅತ್ತೆ ಅಳಿಯ ಇಬ್ರು ಸಾನ್ನಿಧ್ಯ ಬಗ್ಗೆ ಮಾತಾಡ್ತಾ ಇದ್ದಾರೆ. ಲೋ ಮುನ್ನ, ಆ ಹುಡ್ಗಿ ನನ್ಗೆ ತುಂಬಾ ಇಷ್ಟ ಆಗಿದ್ದಾಳೆ ಕಣೋ, ಎಷ್ಟು ಮುದ್ದು ಅಲ್ವಾ, ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ, ನೋಡೋಕು ಒಳ್ಳೆ ಸಕ್ಕರೆ ಗೊಂಬೆ ಇದ್ದಾಗಿದ್ದಾಳೆ. ನೋಡು, ನೀನು ಆ ಹುಡ್ಗಿನೇ ನನ್ನ ಮಗಳಾಗಿ ಕರ್ಕೊಂಡು ಬಾರು ಅಂತ ಹೇಳ್ತಾರೆ ಅವನ ಪ್ರೀತಿಯ ಅತ್ತೆ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಅದನ್ನೇ ಅನ್ನೋ ಹಾಗೆ ಅವನಿಗೂ ಅವಳು ತುಂಬಾ ಇಷ್ಟ ಆಗಿದ್ಲು. ಅತ್ತೆ ಮಾತನ್ನ ಮೀರೋದುಂಟೆ ಅಳಿಯ, ನಾಳೆಯೇ ಆ ಹುಡ್ಗಿ ಬಗ್ಗೆ ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾನೆ. ಅವನು ಮೊದ್ಲೇ ಪೊಲೀಸ್, ಅವಳ ಬಗ್ಗೆ ಡೀಟೇಲ್ಸ್ ಕಲೆಕ್ಟ್ ಮಾಡೋದು ಕಷ್ಟನಾ? ಅವಳು ಕಾಲೋನಿಯಲ್ಲಿ ವಾಸ ಮಾಡ್ತಾಳೆ, ಟೆಂತ್ ವರ್ಗೂ ಓದಿದಾಳೆ. ಅವಳಿಗೆ ಅಂತ ಇದ್ದಿದ್ದು ಅವಳ ಅಜ್ಜಿ ಮಾತ್ರ. ಅವ್ರಿರೋವರೆಗೂ ಎಲ್ಲ ಚೆನ್ನಾಗೇ ಇತ್ತು. ಅಜ್ಜಿ ಸತ್ತ ನಂತರ ಕಾಲೋನಿ ಜನರೇ ಬಂದು ಬಳಗ ಅವಳಿಗೆ ಎಲ್ಲ. ಹಾಗೂ ಹೀಗೂ ಕಷ್ಟಪಟ್ಟು ಹತ್ತನೇ ತರಗತಿಲಿ ಒಳ್ಳೆ ಮಾರ್ಕ್ಸ್ನೊಂದಿಗೆ ಪಾಸ್ ಆಗಿದ್ದಾಳೆ. ಆದ್ರೆ ಮುಂದೆ ಓದೋದಕ್ಕೆ ಕಷ್ಟ ಆಗಿ ಓದೋದನ್ನ ಬಿಟ್ಟು ತುಂಬಾ ಕಡೆ ಕೆಲ್ಸಕ್ಕೆ ಸೇರಿ ಅಲ್ಲಿ ಅವರ ದೌರ್ಜನ್ಯ, ಅವಳಿಂದ ಬಯಸ್ತಾ ಇದ್ದ ಕೆಲ್ಸವೇ ಬೇರೆ ಅಂತ ತಿಳಿದು ಅವರಿಗೆ ಅಲ್ಲೇ ಗ್ರಹಚಾರ ಬಿಡಿಸಿ ಬರ್ತಾ ಇದ್ಲು. ಎಲ್ಲಿಂದ ಎಲ್ಲಿಗೆ ಹೋದ್ರೂ ಇದೇ ರೀತಿ ಅನುಭವ ಆದಾಗ ಈ ಕೆಲ್ಸಗಳ ಸಹವಾಸವೇ ಬೇಡ ಅಂತ ಈ ತರ ಪಿಕ್ ಪ್ಯಾಕೆಟ್ ಮಾಡೋಕೆ ಶುರು ಮಾಡಿದ್ಲು. ಆದ್ರೆ ಯಾವುದೇ ಕಂಪ್ಲೇಂಟ್ ಇಲ್ಲ ಅವಳ ಮೇಲೆ. ನೋಡೋಕೆ ಸಕ್ಕರೆ ಗೊಂಬೆ ಇದ್ದ ಹಾಗೆ ಇರೋ ಅವಳ ತಂಟೆಗೆ ಬರೋರಿಗೆ ರೌಡಿ ರಂಗಮ್ಮ ಅವಳು. ಅವಳನ್ನ ರಂಗಿಲ ರಾಣಿ ಅಂತಾನೆ ಕರೀತಾರೆ. ಅವಳ ರೇಗ್ಸಿ ಚುಡಾಯಿಸೋರಿಗೆ ಅವಳು ಬಾಯಿ ತೆರೆದು ಬೈಯೋಕೆ ಶುರು ಮಾಡಿದ್ಲೋ ಬೇಡಪ್ಪ ಅವಳ ಸಹವಾಸ ಅಂತ ಅವಳ ಕಾಲಿಗೆ ಬಿದ್ದು ತಮ್ಮ ಕಾಲಿಗೆ ಬುದ್ಧಿ ಕೊಟ್ಟು ಅಲ್ಲಿಂದ ಓಡಿ ಹೋಗ್ತಾ ಇದ್ರು. ಇಷ್ಟೆಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಶಾಕ್ ಆಗೋ ಸರ್ದಿ ಸಂಕೇತದು. ಯಪ್ಪಾ, ನೋಡೋಕೇನೋ ಹುಡ್ಗಿ ಸೂಪರ್ ಆಗಿದ್ದಾಳೆ, ತುಂಬಾ ಸಾಧು ಹುಡ್ಗಿ ಅಂತ ಅನ್ಕೊಂಡ್ರೆ ಇವಳ್ ನೋಡಿದ್ರೆ ರಾಣಿ ಮಹಾರಾಣಿ ಮಾಲಾಶ್ರೀ ರೇಂಜ್ಗೆ ಇದ್ದಾಳೆ. ಅವಳ ಜೊತೆ ಆ ಚೈಲ್ಡ್ ಗ್ಯಾಂಗ್ ಬೇರೆ. ಏನಾದ್ರೂ ಸರಿ, ನನ್ನ ಅತ್ತೆ ಹೇಳಿದ್ಮೇಲೆ ಮುಗೀತು, ನೀನು ನನ್ನ ಈ ಜನ್ಮದ ಹೆಂಡತಿ ಅಂತ ಫಿಕ್ಸ್ ಕಣೆ, ನಾಳೆಯಿಂದ ನೀನೆಲ್ಲೋ ನಾನು ಅಲ್ಲಿ ಅಂತ ಸಂಕೇತ್ ನಗ್ತಿದ್ದಾನೆ. ಇತ್ತ ಬೆಳಿಗ್ಗೆ ಎದ್ದು ರೆಡಿಯಾದ ಸಾನ್ನಿಧ್ಯ, ಅಪ್ಪ ದೇವ್ರೆ, ಯಾವುದೇ ಕಾರಣಕ್ಕೂ ಆ ಸಂಕಿ ಮಂಕಿ ಡಾಂಕಿ ನನ್ ಹತ್ರ ನಾನಿರೋ ಜಾಗಕ್ಕೆ ಬರ್ದೇ ಇರೋ ತರ ನೋಡ್ಕೊಳಪ್ಪ ದೇವ್ರೇ, ನಿನ್ ಹುಂಡಿಗೆ ಒಂದ್ ರೂಪಾಯಿ ಹಾಕ್ತೀನಿ ಅಂತ ದೇವ್ರಲ್ಲಿ ಬೇಡ್ಕೊಂಡು ಹೊರಡ್ತಾಳೆ. ಇತ್ತ ಸ್ಟೇಷನ್ ಅಲ್ಲಿ ಇದ್ದ ಸಂಕೇತ್ ಕೂಡ ಅವನು ನೇಮಿಸಿದ್ದ ವ್ಯಕ್ತಿಯಿಂದ ಫೋನ್ ಬರ್ತಾ ಇದ್ದಂತೆ ಸ್ಟೇಷನ್ ಇಂದ ಹೊರಡ್ತಾನೆ. ಇವರಿಬ್ರು ಎಲ್ಲಿ ಯಾವಾಗ ಹೇಗೆ ಮೀಟ್ ಮಾಡ್ಬೇಕು ಅಂತ ದೇವ್ರು ಅಲ್ಲ ಸಂಕೇತ್ ಆಲ್ರೆಡಿ ಫಿಕ್ಸ್ ಮಾಡಿದಾನೆ. ನೋಡೋಣ ಮುಂದೆ ಅವಳ ಕನಸು ನಿಜ ಆಗುತ್ತಾ ಅಂತ, ಅಥವಾ ಸಂಕೇತ್ ಬೀಸಿರೋ ಬಲೆಯಲ್ಲಿ ಬೀಳ್ತಾಳಾ ಅಂತ, ಅಥವಾ ಅವನಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾಳಾ ಅಂತ. ಸಾನ್ನಿಧ್ಯ ಈ ಸಲ ಹೊರಡುವಾಗ, ಚಿಂಟು ನೀನ್ ಒಬ್ಬ ಬಾರೋ ಸಾಕು, ಇವತ್ ಯಾಕೋ ಬಲ್ಗಣ್ಣು ಅದ್ರುತಾ ಇದೆ, ಆಮೇಲೆ ಆ ಪೊಲೀಸ್ ಕೈಯಲ್ಲಿ ತಗ್ಲಾಕೊಂಡ್ರೆ ಕಷ್ಟ. ಚಿಂಟು ಆದ್ರೆ ಸ್ವಲ್ಪ ದೊಡ್ಡವನು, ಹೇಗಾದ್ರೂ ನಿಭಾಯಿಸ್ತಾನೆ, ನೀವೆಲ್ಲ ಇಲ್ಲೇ ಆಟ ಆಡ್ಕೊಂಡಿರಿ, ಬೇಗ ಬರ್ತೀವಿ ಅಂತ ಸಾನ್ನಿಧ್ಯ ಮತ್ತೆ ಚಿಂಟು ಇಬ್ರು ಮನೆಯಿಂದ ಹೊರಟ ನಂತರ ಸಂಕೇತ್ ಕೂಡ ತಾನು ಸ್ಟೇಷನ್ ನಿಂದ ಹೊರಡ್ತಾನೆ. ಅಕ್ಕ, ಇವತ್ ಯಾವ ಕಡೆ ಅಂತ ಚಿಂಟು ಕೇಳ್ತಾನೆ. ಆಗ ಸಾನ್ನಿಧ್ಯ, ಇವತ್ತು ಸಂಡೇ ಅಲ್ವಾ, ಮಾಲ್ಗೆ ಹೋಗೋಣ, ಜಾಸ್ತಿ ಜನ ಬಂದಿರ್ತಾರೆ ಅಂತ ಮಾಲ್ಗೆ ಬರ್ತಾರೆ ಇಬ್ರು. ಆದ್ರೆ ಯಾಕೋ ಇವತ್ತು ಒಂಥರ ಆಗ್ತಿದೆ ಕಣೋ ಚಿಂಟು, ನೀನು ಇಲ್ಲೇ ಇರು, ಎಲ್ಲೂ ಹೋಗ್ಬೇಡ, ಒಂದು ಹತ್ತು ನಿಮಿಷ ಬರ್ತೀನಿ ಅಂತ ಹೇಳಿ ಹುಡುಗ್ರ ಬಟ್ಟೆ ಇರೋ ಸೆಕ್ಷನ್ ಕಡೆ ಹೋಗಿ ಗಂಡ್ ಹುಡುಗ್ರ ಬಟ್ಟೆ ಹಾಕೊಂಡು ಗಡ್ಡ ಮೀಸೆ ಅಂಟಿಸ್ಕೊಂಡು ಬರ್ತಾಳೆ ಸಾನ್ನಿಧ್ಯ. ಚಿಂಟು ಬಾ ಹೋಗೋಣ ಅಂತ ಕೂಗ್ತಾಳೆ. ಚಿಂಟು, ಯಾರ್ ನೀವು, ನಾನ್ ಬರಲ್ಲ, ನನ್ನ ಅಕ್ಕ ಬರ್ತಾಳೆ ಅಂತ ಹೇಳ್ತಾನೆ. ಆಗ ಸಾನ್ನಿಧ್ಯ, ಚಿಂಟು ನಾನೇ ಕಣೋ ನಿನ್ನ ಅಕ್ಕ ಅಂತ ಚೂರೆ ಚೂರು ಗಡ್ಡ ಮೀಸೆ ತೆಗೆದು ತೋರಿಸ್ತಾಳೆ. ಅಕ್ಕ ನೀನಾ, ಯಾಕಕ್ಕ ಈ ತರ ರೆಡಿ ಆಗಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ಸಾನ್ನಿಧ್ಯ, ಯಾಕೋ ಗೊತ್ತಿಲ್ಲ ಕಣೋ, ಇವತ್ತು ಆ ಪೊಲೀಸ್ ನನ್ ಹಿಂದೆ ಮುಂದೆ ಇದಾನೆ ಅನ್ನಿಸ್ತಿದೆ ಅಂತ ಹೇಳ್ತಾಳೆ ಸಾನ್ನಿಧ್ಯ. ಅಕ್ಕ ಆದ್ರೂ ಸೂಪರ್ ಆಗಿ ಕಾಣ್ತಿದ್ಯಾ, ನನ್ಗೆ ಗುರ್ತು ಹಿಡಿಯೋಕೆ ಕಷ್ಟ ಆಯ್ತು, ಇನ್ನ ಆ ಪೊಲೀಸ್ಗೆ ಸಿಕ್ಬೀಳ್ತೀಯಾ, ನೋ ಚಾನ್ಸ್, ಚಾನ್ಸೇ ಇಲ್ಲ ಕಣಕ್ಕ, ನಡಿ ಹೋಗೋಣ ಅಂತ ಅವರಿಬ್ರು ಸಂಕೇತ್ ಮುಂದೆನೆ ಮಾಲ್ನಿಂದ ಆಚೆಗೆ ಬರ್ತಾರೆ. ಆಚೆಗೆ ಬಂದ ಇಬ್ರು ಹೆಂಗೆ ನಾವು ಅಂತ ಇಬ್ರು ಹೈಫೈ ಕೊಟ್ಕೊಂಡು ಇನ್ನೇನು ಫುಲ್ ಆಚೆನೆ ಹೋಗ್ಬೇಕು. ಆಗ ಎಕ್ಸ್ಕ್ಯೂಸ್ ಮೀ ಅಂತ ಕೂಗ್ತಾನೆ ಸಂಕೇತ್. ಆಗ ಲೋ ಸಿಕ್ಕಾಕೊಂಡ್ವಿ ಕಣೋ ಅಂತ ಅಂದ್ಕೊಂಡು ತಿರುಗ್ತಾರೆ ಸಾನ್ನಿಧ್ಯ ಮತ್ತೆ ಚಿಂಟು. ಏನ್ ಸರ್ ಅಂತ ಕೇಳ್ತಾರೆ. ಸಾರಿ ನಿಮ್ಗಲ್ಲ, ನನ್ ಫ್ರೆಂಡ್ನ ಕರ್ದೆ ಅಂತ ಹೇಳ್ತಾನೆ ಸಂಕೇತ್. ಆಗ ಓ ಹೌದಾ, ಓಕೆ ಬಾಯ್ ಸರ್ ಅಂತ ಮುಂದೆ ಬಂದು ಬದುಕಿದ್ವಿ ಕಣೋ, ನಡೆಯೋ ಬೇಗ ಅಂತ ಹೇಳಿ ಫಿಲ್ಮ್ ಥಿಯೇಟರ್ ಕಡೆಗೆ ಹೋಗ್ತಾರೆ ಚಿಂಟು ಮತ್ತೆ ಸಾನ್ನಿಧ್ಯ ಇಬ್ರು. ಅಲ್ಲಿ ಅವಳ ಕೈ ಚಳಕ ತೋರ್ಸಿದ್ಲು. ಶ್ರೀಮಂತ ಹುಡ್ಗ ಕಾರ್ನಿಂದ ಇಳ್ದು ಬರೋದನ್ನ ನೋಡಿ ಚಿಂಟು ನಿಂತ್ಕೋ ಚಿಂಟು, ಅಲ್ಲೇ ನಿಲ್ಲು ಅಂತ ಕೂಗ್ತಾ ಕಾರ್ನಿಂದ ಇಳ್ದು ಬರ್ತಾ ಇದ್ದ ವ್ಯಕ್ತಿಗೆ ಡಿಕ್ಕಿ ಹೊಡೆದು ಅವನ ಪರ್ಸ್ನ ತಗೊಂಡು ಪಟ್ ಅಂತ ದುಡ್ಡು ತಗೊಂಡು ಆಚೆಗೆ ಬರ್ತಾಳೆ. ಹೀಗೆ ಐದಾರು ದಿನ ಸಂಕೇತ್ಗೆ ಚಳ್ಳೆ ಹಣ್ಣು ತಿನ್ನಿಸ್ತಾಳೆ. ಒಂದಿನ ವಯಸ್ಸಾಗಿರೋ ಅಜ್ಜಿ ತರ, ಇನ್ನೊಂದಿನ ಪಂಜಾಬಿ ಸಿಕ್ತಾರ, ಮತ್ತೊಂದಿನ ಅಂಗವಿಕಲೆ ತರ, ಹೀಗೆ ಇದೇ ತರ ಅವನ ಕೈಗೆ ಸಿಕ್ಕಾಕೊಳ್ದೆ ಒಂದು ವಾರ ಅವನಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾಳೆ ಸಾನ್ನಿಧ್ಯ. ಆದ್ರೆ ಇದೆಲ್ಲವೂ ಸಂಕೇತ್ಗೆ ಶಾಕ್ ಆಗಿತ್ತು. ಮನೆಯಿಂದ ಹೊರಟು ನನ್ ಕೈಗೆ ಸಿಗದೆ ಆಟ ಆಡಿಸ್ತಿದ್ಯಾ, ಬಹಳ ಬುದ್ಧಿವಂತೆ ಕಣೆ. ನನಗೆ ಎ ಸಿ ಪಿ ಸಂಕೇತ್ ಅರಸ್ಗೆ ಆಟ ಆಡ್ಸೋದು ಅಷ್ಟು ಸುಲಭ ಇಲ್ಲ. ನಾಳೆ ಏನೇ ಆದ್ರೂ ನನ್ ಕೈಯಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ.
ಹಾಗಂತ ನಾನು ಪೊಲೀಸ್ ಆಗಿ ಬರಲ್ಲ, ನನ್ನ ಪ್ರೀತಿನ ಹೇಳ್ಕೊಳ್ಳೋದಕ್ಕೆ ಬರ್ತೀನಿ ಎಂದು ಮನದಲ್ಲೇ ನುಡಿದು ಮನೆ ಕಡೆಗೆ ಹೊರಡ್ತಾನೆ ಸಂಕೇತ್. ರಾತ್ರಿ ಮಲ್ಗೋ ಮುನ್ನ ಸಾನ್ನಿಧ್ಯಾಳನ್ನ ನೆನಪು ಮಾಡ್ಕೊಳ್ಳೋ ಸಂಕೇತ್, ನೀನು ನನ್ಗೆ ತುಂಬಾ ಇಷ್ಟ ಆದೆ ಕಣೆ, ಆ ಚಿಲ್ಟಾರಿ ಗ್ಯಾಂಗ್ ಜೊತೆ ನಿನ್ನ ತುಂಟಾಟ ಇನ್ನೂ ಇಷ್ಟ ಆಯ್ತು, ನೀನ್ ನನ್ ಮನ್ಸಿಗೆ ತುಂಬಾ ಹಿಡಿಸ್ದೆ ಕಣೆ ಅಂತ ಮನ್ಸಲ್ಲೇ ಅನ್ಕೊಂಡು ಮಲಗ್ತಾನೆ ಸಂಕೇತ್. ಬೆಳಗ್ಗೆ ಎದ್ದು ತನ್ನ ದೈನಂದಿನ ನಿತ್ಯ ವರ್ಕೌಟ್ ಮುಗಿಸಿ ಫ್ರೆಶ್ ಅಪ್ ಆಗಿ ತನ್ನ ರಾಯಲ್ ಎನ್ಫೀಲ್ಡ್ ಬುಲೆಟ್ ನಲ್ಲಿ ಕಾಲೋನಿ ಕಡೆಗೆ ಹೊರಡ್ತಾನೆ ಸಂಕೇತ್. ಇತ್ತ ಕಾಲೋನಿಯಲ್ಲಿ ಬೆಳಗ್ಗೆ ಎದ್ದು ಅಜ್ಜಿ ಹೋಟೆಲ್ನಲ್ಲಿ ತನ್ನ ಗ್ಯಾಂಗ್ ಜೊತೆ ಟಿಫನ್ ಮಾಡಿ, ಇವತ್ತು ಎಲ್ಲೂ ಹೋಗೋಕೆ ಮನ್ಸಿಲ್ಲ ಕಣ್ರೋ, ಇವತ್ತು ಮನೆಯಲ್ಲೇ ಇರೋಣ ಅಂತ ಹೇಳ್ತಾಳೆ ಸಾನ್ನಿಧ್ಯ. ಆ ಹೊಸ ಪೊಲೀಸ್ ಕಾಟ ಜಾಸ್ತಿ ಆಗಿದೆ ಕಣ್ರೋ, ನಾನು ಎಲ್ಲಿಗ್ ಹೋದ್ರು ನಾನು ಇರೋ ಜಾಗಕ್ಕೆ ಬರ್ತಾನೆ, ನಾವು ಎಲ್ಲಿಗ್ ಹೋಗ್ತೀವಿ ಅಂತ ಆ ವಯ್ಯ ಸಂಕಿ ಮಂಕಿ ಡಾಂಕಿಗೆ ಹೇಗ್ ಗೊತ್ತಾಗತ್ತೆ ಅಂತ ಕೇಳ್ತಾಳೆ. ಆಗ ಅಕೋ, ಆ ವಯ್ಯ ದೇವಸ್ಥಾನದಲ್ಲಿ ನಿನ್ನ ನೋಡಿ ನಿನ್ನ ಲವ್ ಮಾಡ್ತಾ ಇರ್ಬೇಕು ಕಣಕೋ ಅಂತ ಚಿಂಟು ಹೇಳ್ತಾನೆ. ಏ ಹೋಗೋ, ಏನೇನೋ ಹೇಳ್ಬೇಡ, ಲವ್ ಅಂತೆ ಅದು ಈ ಪಿಕ್ ಪ್ಯಾಕೆಟ್ ರಾಣಿನ ಆ ಪೊಲೀಸ್ ಲವ್ ಮಾಡ್ತಾನ, ಭ್ರಮೆ, ಲವ್ ಅಂತೆ ಲವ್, ಅವನಿಗೆ ನಾನು ಪಿಕ್ ಪ್ಯಾಕೆಟ್ ಮಾಡ್ತೀನಿ ಅಂತ ಗೊತ್ತಾಗಿರ್ಬೇಕು, ನನ್ನ ಹಿಡಿದು ಲಾಕಪ್ಗೆ ಹಾಕಿ ರುಬ್ಬೋ ಪ್ಲಾನ್ ಇರ್ಬೇಕು ಅಂತ ಹೇಳ್ತಾಳೆ ಸಾನ್ನಿಧ್ಯ. ಆಗ ಏ ಇಲ್ಲ ಕಣಕ್ಕ, ಆ ವಯ್ಯ ಗ್ಯಾರಂಟಿ ನೀನ್ ಲವ್ ಮಾಡ್ತಿರ್ಬೇಕು ಅಂತ ಹೇಳೋ ಅಷ್ಟ್ರಲ್ಲೇ ಕಾಲೋನಿಯಲ್ಲಿ ಬುಲೆಟ್ ಸೌಂಡ್ ಕೇಳುತ್ತೆ. ಅಲ್ಲ, ನಮ್ ಕಾಲೋನಿಗೆ ಯಾರೋ ಬುಲೆಟ್ ಅಲ್ಲಿ ಬಂದಿರೋದು ಅಂತ ಆಚೆಗೆ ಬಂದ್ರೆ ಅದೇ ಎ ಸಿ ಪಿ ಅವಳ ಮನೆ ಮುಂದೆನೆ ಬೈಕ್ ನಿಲ್ಲಿಸ್ತಿದ್ದಾನೆ. ನಮ್ಮ ಹುಡ್ಗಿ ಹೃದಯ ಹಾರ್ಟ್ ಬೀಟ್ ಗತಿ ಏನಾಗಿರ್ಬೇಡ, ತಲೆ ಸುತ್ತಿ ಬಿದ್ದಿಲ್ಲ ಅಷ್ಟೇ. ಇವತ್ತು ಎಲ್ಲೂ ಹೋಗೋದ್ ಬೇಡ, ಆ ಪೊಲೀಸ್ ಕಾಟ ಅನ್ಕೊಂಡ್ರೆ ಕಾಟ ಕೊಡೋಕೆ ಅಂತಾನೆ ಕಾಲೋನಿಗೆ ಬಂದಿದೆ, ನಾನು ಇದೇ ಕಾಲೋನಿಯಲ್ಲಿ ಇದೀನಿ ಅಂತ ಕೂಡ ಗೊತ್ತಾಗಿದೆ ಆ ಸಂಕಿ ಮಂಕಿ ಡಾಂಕಿಗೆ ಅಂತ ಪಟ್ ಅಂತ ಬಾಗ್ಲು ಹಾಕ್ತಾಳೆ. ಇದನ್ನೆಲ್ಲ ನೋಡಿ ಮುಗುಳ್ ನಗ್ತಾ ಸುಮ್ನೆ ಇದ್ದಾನೆ ಸಂಕೇತ್. ಏನ್ ಮಾಡ್ತಾನೆ ನೋಡೋಣ, ಅವನು ಒಬ್ನೇ ಬಂದಿಲ್ಲ, ಅವ್ರ ಅತ್ತೆಯ ಜೊತೆ ಅವರ ಅತ್ತೆಯ ಹುಟ್ಟಿದ ಹಬ್ಬಕ್ಕೆ ಕಾಲೋನಿಯಲ್ಲಿ ಎಲ್ರಿಗೂ ಸಹಾಯ ಮಾಡೋಕೆ ಬಂದಿದ್ದಾನೆ. ಸಂಕೇತ್ನ ಕಾಲೋನಿಯಲ್ಲಿ ನೋಡಿ ಭಯಪಟ್ಟು ಬಾಗ್ಲು ಹಾಕೊಂಡು, ಗ್ಯಾರಂಟಿ ಕಂಡ್ರು ಇವತ್ತು ನನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾನೆ, ನಾನು ಬರೋವರೆಗೂ ಹುಷಾರಾಗಿರಿ ಆಯ್ತಾ, ಅಜ್ಜಿ ಹೋಟೆಲ್ನಲ್ಲಿ ಊಟ ತಿಂಡಿ ಮಾಡಿ, ನಾನು ಬಂದ್ಮೇಲೆ ಅಜ್ಜಿ ಸಾಲ ತೀರಿಸ್ತೀನಿ ಅಂತ ಇವಳು ಏನೇನೋ ಯೋಚನೆ ಮಾಡ್ತಿದ್ದಾಳೆ. ಅಷ್ಟ್ರಲ್ಲಿ ಬಾಗಿಲು ಬಡಿಯೋ ಸೌಂಡ್ ಕೇಳುತ್ತೆ. ಆಗ ಭಯ ಪಡೋದಾ ಅದು ನೀನು, ಭಯಕ್ಕೆ ಭಯ ಪಡ್ಸೋ ನೀನ್ ಯಾಕಕ್ಕ ಇಷ್ಟೊಂದು ಹೆದರ್ತಾ ಇದೀಯಾ ಆ ಪೊಲೀಸ್ಗೆ ಅಂತ ಹೇಳ್ತಾರೆ ಅವಳ ಚಿಲ್ಟಾರಿ ಗ್ಯಾಂಗ್. ಅವರ ಮಾತನ್ನ ಕೇಳಿದ ಸಾನ್ನಿಧ್ಯ, ನಾನು ಮಕ್ಳು ಮುಂದೆ ಭಯ ಪಟ್ರೆ ಮತ್ತೆ ಕಾಲೋನಿಯಲ್ಲಿ ನನ್ನ ಇಮೇಜ್ ಏನಾಗ್ಬೇಡ, ನನ್ನ ಭಯ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಒಳಗೊಳಗೆ ಭಯ ಇದ್ರೂ ಮೇಲೆ ಧೈರ್ಯ ಇರುವಂತೆ ಹೋಗಿ ಬಾಗ್ಲು ತೆಗಿತಾಳೆ. ಇತ್ತ ಕಾಲೋನಿಗೆ ತನ್ನ ಅತ್ತೆ ಜೊತೆ ಬಂದ ಸಂಕೇತ್ ಅಜ್ಜಿ ಹೋಟೆಲ್ ಹತ್ರ ಹೋಗಿ, ಏನಜ್ಜಿ ವ್ಯಾಪಾರ ಪರವಾಗಿಲ್ವಾ ಅಂತ ಕೇಳ್ತಾನೆ. ಆಗ ಅಜ್ಜಿ, ಏನೋ ಅಲ್ಪ ಸ್ವಲ್ಪ ಆಗತ್ತಪ್ಪ ಅಷ್ಟೇ ಅಂತ ಹೇಳಿ, ನಿನ್ನ ಇಲ್ಲೆಲ್ಲೂ ನೋಡಿಲ್ವಲ್ಲ, ಯಾರಪ್ಪ ನೀನು ಅಂತ ಕೇಳುತ್ತೆ. ಆಗ ಸಂಕೇತ್, ಹ್ಞೂ ಅಜ್ಜಿ, ನಾನು ಈ ಏರಿಯಾ ಪೊಲೀಸ್ ಆಫೀಸರ್. ಇವತ್ತು ನಮ್ಮ ಅತ್ತೆ ಹುಟ್ಟಿದ ಹಬ್ಬ, ಅದಕ್ಕೆ ಕಾಲೋನಿ ಜನಕ್ಕೆ ಬಟ್ಟೆ ಮತ್ತೆ ಸ್ವೀಟ್ ಕೊಡೋಕೆ ಅಂತ ಬಂದ್ವಿ. ಅಜ್ಜಿ ಎಲ್ರೂನು ಕರ್ಸಿ ಅಜ್ಜಿ, ನಿಮ್ಗೆ ಎಲ್ರೂ ಗೊತ್ತಿರ್ತಾರೆ, ನೀವು ಕರೆದ್ರೆ ಎಲ್ರು ಬರ್ತಾರೆ ಅಂತ ಹೇಳ್ತಾನೆ ಸಂಕೇತ್. ಆಗ ಅಜ್ಜಿ, ಹೌದೇನಪ್ಪ, ಇರು ಒಂದ್ ನಿಮಿಷ ಅಂತ ಮುಂದ್ಲು ಮನೇಲಿ ಮಕ್ಳು ಅವೆ, ಅವಕ್ಕೆ ಹೇಳಿದ್ರೆ ಎಲ್ರನ್ನ ಬಿರ್ಬಿರ್ನೆ ಕರ್ದ್ ಬರ್ತಾವೆ ಅಂತ ಹೇಳಿ ಅಜ್ಜಿ ಬಂದು ಸಾನ್ನಿಧ್ಯ ಮನೆ ಬಾಗ್ಲು ಬಡಿಯುತ್ತೆ. ಸಾನ್ನಿಧ್ಯ ಭಯದಲ್ಲೇ ಬಂದು ಬಾಗ್ಲು ತೆಗಿತಾಳೆ. ಆಗ ಅಜ್ಜಿಯನ್ನ ನೋಡಿದ ಸಾನ್ನಿಧ್ಯ, ಅಯ್ಯೋ ಅಜ್ಜಿ ನೀನಾ, ನಾನು ಆ ಪೊಲೀಸ್ ಅಂತ ಅಂದ್ಕೊಂಡೆ, ಅದ್ ಸರಿ ಏನ್ ವಿಷಯ ಅಜ್ಜಿ ಅಂತ ಕೇಳ್ತಾಳೆ. ಆಗ ಅಜ್ಜಿ, ಅದಾ ಆ ಪೊಲೀಸ್ ಅಪ್ಪನ ಅತ್ತೆ ಹುಟ್ಟಿದಬ್ಬ ಅಂತೆ, ಅದಕ್ಕೆ ಕಾಲೋನಿಯಲ್ಲಿ ಇರೋರ್ಗೆ ಬಟ್ಟೆ ಮತ್ತೆ ಸ್ವೀಟ್ ಕೊಡೋಕೆ ಬಂದವ್ರೆ ಸಾಹೇಬ್ರು, ಚಿಂಟು ಬಂಟಿನ ಕಳ್ಸಿ ಎಲ್ರಿಗೂ ಬರೋಕೆ ಹೇಳವ ಅಂತ ಅಷ್ಟೇ. ಏ ಚಿಂಟು ಬಂಟಿ ಹೋಗ್ರೋ, ಹೋಗಿ ಎಲ್ರನ್ನ ಕರ್ಕೊಂಡ್ ಬನ್ನಿ ಅಂತ ಹೇಳಿ ನೀನು ಬಾಮ್ಮ ಅಂತ ಹೇಳಿ ಹೋಗುತ್ತೆ ಅಜ್ಜಿ. ಆಗ ಸಾನ್ನಿಧ್ಯ, ಯಪ್ಪಾ ಸದ್ಯ ನಾನಂತೂ ಆಚೆಗ್ ಹೋಗಲ್ಲ, ಮತ್ ಯಾಕ್ ಬೇಕು ಅಂತ ಒಳಗಡೆನೆ ಇರ್ತಾಳೆ. ಅಜ್ಜಿ ವಾಪಸ್ ಬಂದು ಎಲ್ರನ್ನ ಕರೀತಾರೆ. ಇರಪ್ಪ ಅಂತ ಹೇಳಿ ಅಲ್ಲಿವರೆಗೂ ಟೀ ಕುಡಿತಾ ಇರಿ ಅಂತ ಇಬ್ರಿಗೂ ಟೀ ಕೊಡುತ್ತೆ. ಸಂಕೇತ್ ಟೀ ಕುಡಿತಾ, ಅಜ್ಜಿ ಇಲ್ಲೆಲ್ಲ ಕಳ್ಳರು ಕಾಟ ಜಾಸ್ತಿ ಅಂತೆ, ಹೌದಾ ಅಜ್ಜಿ? ಇಲ್ಲಿ ಕಳ್ಳರು ಮನೆ ಮಾಡ್ಕೊಂಡು ಇದಾರೆ ಅಂತೆ, ಹೌದಾ ಅಜ್ಜಿ ಅಂತ ಕೇಳ್ತಾನೆ. ಆಗ ಅಜ್ಜಿ, ಅಯ್ಯೋ ಇಲ್ಲಪ್ಪ, ಅಂಥವ್ರು ಯಾರು ಇಲ್ಲ ಅಂತ ಹೇಳುತ್ತೆ. ಆಗ ಸಂಕೇತ್, ಹೌದಾ, ಹೋಗ್ಲಿ ಬಿಡಜ್ಜಿ, ಟೀ ತುಂಬಾ ಚೆನ್ನಾಗಿದೆ ಅಜ್ಜಿ, ದಿನಾ ಬಂದು ಇಲ್ಲೇ ಟೀ ಕುಡಿತೀನಿ ಅಂತ ಹೇಳ್ತಾನೆ. ಅಷ್ಟ್ರಲ್ಲೇ ಕಾಲೋನಿಯ ಜನರೆಲ್ಲ ಬರ್ತಾರೆ. ಎಲ್ರಿಗೂ ಬಟ್ಟೆ ಸ್ವೀಟ್ ಕೊಡ್ತಾನೆ. ಮಕ್ಳಿಗೂ ಕೊಟ್ಟು ಏನ್ ಓದ್ತಾ ಇದ್ದೀರಾ ಅಂತ ಎಲ್ಲ ವಿಚಾರಿಸ್ತಾನೆ. ಅದಕ್ಕೆ ಆ ಮಕ್ಳು, ನಾವೆಲ್ಲ ಅನಾಥರು, ನಾವು ಇಲ್ಲೇ ನಮ್ಮ ಅಕ್ಕನ ಜೊತೆಗೆ ಇರ್ತೀವಿ, ನಮ್ಮನ್ನ ಯಾವ ಶಾಲೆಗೂ ಸೇರ್ಸಿಲ್ಲ ಅಂತ ಹೇಳ್ತಾರೆ. ಆ ಮಕ್ಳ ಮಾತನ್ನ ಕೇಳಿದ ಸುಮತಿ ಅವರನ್ನ ನೋಡಿ ಅಯ್ಯೋ ಪಾಪ ಅಂತ ಅನ್ಕೊಳ್ತಾರೆ. ಸಂಕೇತ್ ಮತ್ತೆ, ಅಜ್ಜಿ ಎಲ್ರು ಬಂದ್ರಾ, ಇನ್ನೂ ಯಾರಾದ್ರೂ ಇದಾರಾ ಅಂತ ವಿಚಾರಿಸ್ತಾನೆ. ಆಗ ಅಜ್ಜಿ, ಇಲ್ಲಪ್ಪ ಎಲ್ಲ ಬಂದ್ರು, ಇಷ್ಟೇ ಜನ ಅಂತ ಹೇಳುತ್ತೆ.
ಆಗ ಸಂಕೇತ್, ಛೇ, ಯಾರಿಗೋಸ್ಕರ ಬಂದೋ ಅವಳೇ ಸಿಗ್ಲಿಲ್ಲ ಅಂತ, ಅಜ್ಜಿ ಈ ಹುಡುಗರು ಅಕ್ಕ ಅಂತ ಹೇಳಿದ್ರು, ಅವ್ರು ಬರ್ಲಿಲ್ಲ, ಅವರನ್ನ ಕರ್ಸಿ ಅಜ್ಜಿ, ಅವರಿಗೂ ಕೊಟ್ಟು ಹೊರಡ್ತೀವಿ ಅಂತ ಹೇಳ್ತಾನೆ. ಆಗ ಅಜ್ಜಿ, ಅಯ್ಯೋ ಹೌದಲ್ವಾ ಚಿಂಟು, ಹೋಗೋ ಹೋಗಿ ಕರಿ ರಾಣಿನ ಅಂತ ಹೇಳ್ತಾ ಇದ್ದಂತೆ, ಇಲ್ಲ ಅಕ್ಕಂಗೆ ತುಂಬಾ ತಲೆನೋವು ಅಂತ ಮಲಗಿದಾಳೆ, ಅಂಕಲ್ ಕೊಡಿ ಅಕ್ಕಂಗೆ ನಾನೇ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸ್ವೀಟ್ ಪಡೆದು ಮನೆ ಕಡೆಗೆ ಓಡ್ತಾರೆ ಮಕ್ಳು. ಆಗ ಸಂಕೇತ್, ಅಯ್ಯೋ ಯಾರಿಗೋಸ್ಕರ ಬಂದೋ ಅವಳೇ ಸಿಗ್ಲಿಲ್ಲ, ಇರ್ಲಿ ನಾಳೆ ಮತ್ತೆ ಬರ್ತೀನಿ, ನೀನು ನನ್ಗೆ ಚಳ್ಳೆ ಹಣ್ಣು ತಿನ್ಸಿದೆ ಅಲ್ವಾ, ನಾಳೆಯಿಂದ ನನ್ನ ಠಿಕಾಣಿ ಅಜ್ಜಿ ಹೋಟೆಲ್ ಅಂತ ಮನಸ್ಸಿನಲ್ಲಿ ಮಣ ಮಣ ಅಂತ ಮಾತಾಡ್ಕೊಂಡು ಅವರ ಅತ್ತೆ ಜೊತೆ ಮನೆಗೆ ವಾಪಸ್ ಹೋಗ್ತಾನೆ ಸಂಕೇತ್. ಸಂಕೇತ್ ಮಾತ್ರ ಅವರ ಅತ್ತೆ ಹತ್ರ ಯಾವ ವಿಷಯವನ್ನ ಹೇಳಿಲ್ಲ ಇನ್ನು. ಆದ್ರೆ ಅವರ ಅತ್ತೆಯ ಯೋಚನೆ ಪೂರ್ತಿ ಆ ಕಾಲೋನಿಯ ಅನಾಥ ಮಕ್ಳ ಬಗ್ಗೆಯೇ. ಸಂಕೇತ್ ಹತ್ರ ಮಾತಾಡಿ ಅವರಿಗೆ ಸ್ಕೂಲ್ ವ್ಯವಸ್ಥೆ ಮಾಡ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆದ್ರೆ ಇತ್ತ ಅಬ್ಬಾ ಅಂತೂ ಇಂತೂ ಇವತ್ತು ತಪ್ಪಿಸ್ಕೊಂಡೆ, ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರ್ ವರ್ಷ ಆಯಸ್ಸಂತೆ, ನಾಳೆಯಿಂದ ಅವನ್ ಕಾಟ ಇರೋಲ್ಲ. ಇವತ್ತು ಅವರ ಅತ್ತೆ ಹುಟ್ಟಿದ ಹಬ್ಬ ಅಂತ ಇಲ್ಲಿಗ್ ಬಂದಿದ್ದು ಅಷ್ಟೇ. ಆದ್ರೂ ಕಾಲೋನಿ ಜನಕ್ಕೆಲ್ಲ ಬಟ್ಟೆ ಸ್ವೀಟ್ ಕೊಟ್ಟಿದ್ದಾರೆ ಅಂದ್ರೆ ಭಾರಿ ಶ್ರೀಮಂತ ಕುಳನೇ ಇರ್ಬೇಕು, ಇಂಥವನನ್ನ ಲವ್ ಮಾಡಿದ್ರೆ ಆರಾಮಾಗಿ ಇರಬಹುದು ಅಂತ ಯೋಚಿಸ್ತಾಳೆ ಸಾನ್ನಿಧ್ಯ. ಮತ್ತೆ ಅಯ್ಯೋ ದೇವ್ರೇ, ಎಂತ ಯೋಚನೆ ಮಾಡ್ತಾ ಇದ್ದೀನಿ, ಪೊಲೀಸ್ ಕಳ್ಳಿನ ಲವ್ ಮಾಡೋಕೆ ಸಾಧ್ಯವೇ ಇಲ್ಲ ಅಂತ ತನ್ನ ಆಲೋಚನೆಗೆ ತನ್ನ ಹಣೆ ಚಚ್ಕೊಂಡು ಸುಮ್ನೆ ಮಲಗ್ತಾಳೆ ಸಾನ್ನಿಧ್ಯ. ಇತ್ತ ಸಂಕೇತ್ ಅವನ ಯೋಚನೆ ಕೂಡ ಅದೇ, ನೀನು ಬೇಕು ಅಂತ ಈ ಪಿಕ್ ಪ್ಯಾಕೆಟ್ ಕೆಲ್ಸ ಮಾಡ್ತಾ ಇಲ್ಲ, ನೀನು ಕೆಲ್ಸಕ್ಕೆ ಹೋದ್ ಕಡೆ ಎಲ್ಲ ಕೆಟ್ಟ ಅನುಭವ ಆಗಿದೆ, ಅದಕ್ಕೆ ಈ ತರ ಕಳ್ಳಿ ಆಗಿದ್ಯಾ, ಮಾವನ್ ಹತ್ರ ಮಾತಾಡಿ ನಿನ್ಗೆ ಅವರ ಹಾಸ್ಪಿಟಲ್ನಲ್ಲಿ ಕೆಲ್ಸ ಕೊಡಿಸ್ತೀನಿ, ಆಮೇಲೆ ನನ್ ಪ್ರೀತಿ ಬಗ್ಗೆ ಹೇಳ್ತೀನಿ, ಅಲ್ಲಿವರೆಗೂ ನೀನು ಪಿಕ್ ಪ್ಯಾಕೆಟ್ ಮಾಡೋದಕ್ಕೆ ಆಗಲ್ಲ ಅಲ್ವಾ? ಅಲ್ಲಲ್ಲ, ನೀನು ಪಿಕ್ ಪ್ಯಾಕೆಟ್ ಮಾಡೋದಕ್ಕೆ ನಾನು ಬಿಡೋದೇ ಇಲ್ಲ, ಒಂದ್ ವಾರ ಕೆಲ್ಸಕ್ಕೆ ರಜೆ ಹಾಕಿ ನಿನ್ನ ಕಾಲೋನಿಯಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ಇರ್ತೀನಿ, ಅದ್ ಹೇಗೆ ನನ್ನಿಂದ ತಪ್ಪಿಸ್ಕೊಂಡು ಹೋಗ್ತೀಯ ಅಂತ ನಾನು ನೋಡ್ತೀನಿ ಕಣೆ, ಕಳ್ಳಿ ಮಳ್ಳಿ ಕುಳ್ಳಿ ಅಂತ ಅನ್ಕೊಂಡು ಮಲಗ್ತಾನೆ ಸಂಕೇತ್. ನಾಳೆಯಿಂದ ಶುರು ಅವಳಿಗೆ ಸಂಕಿ ಮಂಕಿ ಡಾಂಕಿ ಕಾಟ. ನೋಡೋಣ ಅವನ್ ಕಣ್ ತಪ್ಸಿ ಇವಳು ಪಿಕ್ ಪ್ಯಾಕೆಟ್ ಮಾಡ್ತಾಳ ಅಥವಾ ಅವನಿಗೆ ಹೆದ್ರಿ ಮನೆಯಲ್ಲಿಯೇ ಇರ್ತಾಳ ಅಂತ, ಅಥವಾ ಅವನಿಗೆ ಮತ್ತೆ ಚಳ್ಳೆ ಹಣ್ಣು ತಿನ್ನಿಸ್ತಾಳ ಅಂತ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಒಂದ್ ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಳ್ತಿದ್ದೀರಲ್ವಾ ಅವರೆಲ್ರಿಗೂ ತುಂಬಾನೇ thanks.